ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. Vlog ಶುರು ಮಾಡ್ತಾನೆ ಹಿಂದಿನ ದಿನ ರಾತ್ರಿಗೆ ದೋಸೆ ಮಾಡ್ಕೊಂಡಿದ್ವಿ, ರಾಗಿ ಹಿಟ್ಟಿನ ದೋಸೆ. ಆದರೆ ಈ ತವದ ಬಗ್ಗೆ ಹೇಳೋಣ ಅಂಥೇಳಿ ನಾನು ಈ ಕ್ಲಿಪ್ಪಿಂಗ್ನ ತೆಗೆದಿಟ್ಟಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ಇದು ಸ್ವಸ್ಥ ಕುಕ್ವೇರ್ ಅವರ ಅಪ್ಪ ಮಂಚು, ಇಡಿಯಪ್ಪಮ್ ಅಂತಾರೆ, ಅಪ್ಪ ಮಂಚು ಅಂತಾರೋ. 4 ಚಿಕ್ಕ ಚಿಕ್ಕ ದೋಸೆನ ಒಂದೇ ಸಲಕ್ಕೆ ಹಾಕ್ಬೋದು ನಾವು. ಹಾಗೆ ಯಾರೆಲ್ಲ ಎಗ್ ತಿಂತಾರೆ ಅವರಿಗೆ ಪುಟಾಣಿ ಆಮ್ಲೆಟ್ ಅಂದರೆ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಅಷ್ಟೇ ಅಲ್ಲದೆ ಈ ದೋಸೆ ಮಕ್ಕಳಿಗೆ ಚಿಕ್ಕ ಚಿಕ್ಕದಾಗಿ 4 ಹಾಕ್ಬಿಟ್ಟು ಅದ್ರ ಮೇಲೆ ಒಂದ್ರ ಮೇಲೆ ಕ್ಯಾರೆಟು, ಒಂದ್ರ ಮೇಲೆ ಪೀನಟ್ ಬಟರು ಅಥವಾ ಹನಿನೋ ಈ ಥರ ಹಾಕಿ ಕೊಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಯಾಕೆ ಮಕ್ಕಳಿಗಂತ ಯಾಕೆ ಹೇಳಿ, ನಮಗೂ ಖುಷಿ ಆಗುತ್ತೆ ತಿನ್ನೋಕ್ಕೆ. ನಾನು ಕೂಡ ರಾಗಿ ದೋಸೆ ಮಾಡಿದೆ ಅವತ್ತು ರಾತ್ರಿಗೆ. ಇದು ಸ್ವಸ್ಥ ಕುಕ್ವೇರ್ ಅವರ ಕಾಸ್ಟ್ ಐರನ್ ಪ್ರಾಡಕ್ಟು. ಮೊದಲೇ ಸೀಸ್ನಿಂಗ್ ಆಗಿರುತ್ತೆ, ಅಂದರೆ ಪಳಗಿಸಿರ್ತಾರೆ. ನಾನು ಇದನ್ನು ಜಸ್ಟು ನೀರಲ್ಲಿ ತೊಳೆದ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಸ್ವಲ್ಪ, ಇವತ್ತು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ಎಷ್ಟೇ ಸೀಸ್ನಿಂಗ್ ಆಗಿದೆ ಅಂದರೆ ನಂಗೆ ಒಂಚೂರು ಭಯ ಇತ್ತು, ಎಲ್ಲಿ ತಳ ಹಿಡಿದ್ಬಿಟ್ರೆ ಅನ್ನೋ ನನ್ನ ಒಂದು ಆತಂಕಕ್ಕೆ ನಾನು ಎಣ್ಣೆ ಹಾಕಿಬಿಟ್ಟೆ ಜಾಸ್ತಿ. ಇಷ್ಟು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, because ಹಂಚು ಚೆನ್ನಾಗಿ ಸೀಸ್ನಿಂಗ್ ಆಗಿರುತ್ತೆ. ಹಾಗೆ ದೋಸೆ ಕೂಡ ತುಂಬ ಚೆನ್ನಾಗಿ ಬಂತು. ನಿಮಗೆ ಯಾರಿಗಾದ್ರೂ ಬೇಕಾದರೆ ಸ್ವಸ್ಥ ಕುಕ್ವೇರ್ ನಂಬರ್ ಇದೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಏನು ಬೇಕೋ ಆರ್ಡ್ರ್ ಮಾಡ್ಬೋದು. ಬಾಣಲೆ, ಹಂಚು, ತವಾ ಆಗಲಿ, ರೊಟ್ಟಿ ತವಾ ಆಗಲಿ, ದೋಸೆ ತವಾ ಆಗಲಿ, ಪಡ್ಡಿನಂಚು ಸ್ಕ್ವೇರ್ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೀಸ್ನಿಂಗ್ ಪ್ಯಾನು, ಎಲ್ಲ ಪ್ರಾಡಕ್ಟ್ಸು ಸಕ್ಕತ್ತಾಗಿದೆ. ನಮ್ಮ ಈವೆಂಟಲ್ಲಿ ತುಂಬ ಜನ ಇಷ್ಟಪಟ್ಟು ಕೊಂಡ್ಕೊಂಡು ಹೋಗೋದೇ ಈ ಸ್ವಸ್ಥ ಕುಕ್ವೇರ್ ಅವರ ಕಾಸ್ಟ್ ಐರನ್ ಪ್ರಾಡಕ್ಟ್ಸು. ಸೊ ಹಾಗಾಗಿ ನಾನು ಈ ಕ್ಲಿಪ್ಪಿಂಗ್ ಆ್ಯಡ್ ಮಾಡಲೇಬೇಕಾಯಿತು, ಯಾಕಂದರೆ ನಾನೀಗ ಹೊಸದಾಗಿ ತರಿಸ್ಕೊಂಡಿದ್ದು ಹಂಚಿದು. ಸೊ ಭಾಳ ಖುಷಿ ಕೊಡ್ತು ನನಗೆ, ಯಾಕಂದರೆ ಬೆಳಗ್ಗೆ ದೋಸೆ ತಿಂದಿದ್ವಿ, ಮತ್ತೆ ರಾತ್ರಿಗೆ ನಾನು ದೋಸೆನೇ ಮಾಡಿ ನಿಮಗೆಲ್ಲ ತೋರಿಸೋಣ, ಬೆಳಗ್ಗೆ ಅಷ್ಟು ಚೆನ್ನಾಗಿ ಬಂತು, ರಾತ್ರಿನೂ ತೋರಿಸ್ಬೇಡ ಅಂದ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ಇದನ್ನು. ಒಂದು ರೌಂಡ್ ದೋಸೆ ಹಾಕ್ಕೊಂಡು ತಿಂದಿದ್ವಿ ಬೆಳಗ್ಗೆ, ಬಟ್ ರಾತ್ರಿಗೆ ಮತ್ತೊಂದು ಸರಿ ನಿಮಗೆ ಈ ಪ್ರಾಡಕ್ಟ್ ಹೇಗಿದೆ ಅಂತ ಒಂದು ರಿವ್ಯೂ ಕೊಡೋಣ ಅಂತ. ಯಾಕಂದರೆ ಒಳ್ಳೆಯದನ್ನು ಹೇಳ್ತಾ ಹೋಗಬೇಕು. ನಾನ್ ಸ್ಟಿಕ್ ಅಪ್ಪಿ ತಪ್ಪಿ ಬಳಸಬಾರ್ದು. ನಿಜ ಹೇಳ್ತೀನಿ, ಒಂದು ವಿಷಯ ಹೇಳ್ತೀನಿ. ಇತ್ತೀಚೆಗೆ ನಮ್ಮ ಮನೇಲಿರುವಂಥ ಕಾಸ್ಟ್ ಐರನ್ದು ದೋಸೆ ತವ ಈ ಸೀಸ್ನಿಂಗ್ ಮಾಡಬೇಕನ್ಸುತ್ತೆ, ಮತ್ತು ಬರಲೇ ಇಲ್ಲ ದೋಸೆ. ಎಷ್ಟು ಬೇಜಾರೋಗಿ ನಾನ್ ಸ್ಟಿಕ್ ಹಳೇದು ಎಲ್ಲೋ ಎತ್ತಾಕಿದ್ದು, ಅಂದರೆ ನಾವು ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದನ್ನು ತಂದು ಅವತ್ತು ದೋಸೆ ಹಾಕ್ಕೊಂಡು ತಿಂದರೆ ಆ ಗಿಲ್ಟ್ ಇದೆ ಅಲ್ಲ ನಮಗೆ, ಆ ಡೈಜೆಷನ್ನೇ ಸರಿ ಆಗಲಿಲ್ಲ. ಏನಕ್ಕೆ ಅಂದರೆ ಮನಸ್ಫೂರ್ತಿ ಅಪರಾಧಿ ಮನೋಭಾವ ಇತ್ತು, ಹಾಗಾಗಿ ಅದು ಡೈಜೆಷನ್ನೇ ಸರಿ ಆಗಲಿಲ್ಲ ಅನ್ನೋ ಒಂದು ಫೀಲಿಂಗು. ಯಾವುದೋ ವೀಡಿಯೋನೂ ಹಾಕಿರ್ಬೇಕೇನೋ ನಾನು ನಾನ್ ಸ್ಟಿಕ್ಕಲ್ಲಿ, ಮರ್ತೋಗಿದೆ ನನಗೆ. ಅಂದರೆ ಒನ್ ಟೈಮ್ ಅದೇ ಥರ ಆಗಿತ್ತು, ಬಟ್ ಈಗ ಮತ್ತೆ ಸೀಸ್ನಿಂಗ್ ಮಾಡಿ ಇಟ್ಟಿದ್ದೀನಿ. ಸೀಸ್ನಿಂಗ್ ಮಾಡೋದು ಸಿಂಪಲು, ತುಂಬ ಬಿಸಿ ಕಾಯಿಸ್ಬಿಟ್ಟು ಎಣ್ಣೆ, ಈರುಳ್ಳಿ ಹಾಕಿ ಎಣ್ಣೆ ಹಾಕಿ ಚೆನ್ನಾಗಿ ತಿಕ್ಬಿಡಬೇಕು. ಬಿಡಿ ಹಾಗೆ ಮತ್ತೊಂದು ಸಲ ಅದೇ ಥರ ಮಾಡಿ ಒಂದು 2 ಸಲ 3 ಸಲ ಮಾಡೋಷ್ಟ್ರಲ್ಲಿ ಅದು ಸೀಸ್ನಿಂಗ್ ಆಗಿಬಿಡುತ್ತೆ. ನೋಡಿ, ರಾಗಿ ದೋಸೆ ಸಕ್ಕದಾಗಿ ಬಂತು. ಆಮೇಲೆ ನಿಮಗೆ ನಾನು ತೋರಿಸಿಲ್ಲ ಅಷ್ಟೇ. ಈ ಕಡೆ ನಮ್ಮ ಸ್ವೀಟ್ ಪಂಪ್ಕಿನ್ ಬೇಯ್ತಾ ಇದೆ. ಈ ಕಡೆ ಇನ್ನೊಂದು 3 ದೋಸೆ ಹಾಕಿದೆ, ಹಿಟ್ಟು ಸ್ವಲ್ಪ ಮಿಕ್ಕಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ನಮ್ಮಲ್ಲೆಲ್ಲ ಆಷಾಢ ಮಾಸದಲ್ಲಿ, ಇದು ಆಷಾಢ ಮಾಸದ ಒಂದು ಕ್ಲಿಪ್ಪಿಂಗ್, ಆಷಾಢ ಮಾಸದಲ್ಲಿ ಅಜ್ಜಿ ಹಬ್ಬ ಅಂತ ಮಾಡ್ತಾರೆ. ಅಂದರೆ ಹಿಂದೆ ಎಲ್ಲ ಕಾಲ್ರಾ ಮಲೇರಿಯಾ ಎಲ್ಲ ಬರ್ತಾಯಿತ್ತು. ಹಾಗೆ ಅಮ್ಮ ಅಂದರೆ ಮೀಸಲ್ಸ್ ಬರ್ತಿತ್ತಲ್ಲ, ಅದು ಬಂದಾಗ ಮೀಸಲ್ಸ್ ಅಲ್ಲ, ಸ್ಮಾಲ್ ಪಾಕ್ಸ್ ಚಿಕನ್ ಪಾಕ್ಸ್ ಅಂತ ಹೇಳ್ತೀವಲ್ಲ, ಅದು ಬಂದಾಗ ಎಲ್ಲರೂ ಹಳ್ಳಿಯಲ್ಲಿರೋರು ಎಲ್ಲರೂ ಸೇರಿ ಅಜ್ಜಿ ಹಬ್ಬ ಅಂತ ಮಾಡಿ ಆ ದೇವಿನ ಊರಿನ ಗಡಿಯ ಆಚೆಗೆ ಅದನ್ನು ಹೋಗಿ ಇಟ್ಟು ಬರ್ತಾ ಇದ್ರಂತೆ. ಸೊ ಆ ಥರ ನಾವು ಆ ಕಾಯಿಲೆನ ನಾವು ಗಡಿ ಪಾರು ಮಾಡಿದ್ವಿ ಅನ್ನೋ ಒಂದು ಭಾವನೆ. ಸೊ ಆ ಥರ ಎಲ್ಲರೂ ಆಷಾಢದ ಒಂದು ಶುಕ್ರವಾರ ಊರು ತುಂಬ ಸಾರು ಹಾಕ್ತಾರೆ. ಸಾರು ಹಾಕೋದು ಅಂತಂದರೆ ಎಲ್ಲರಿಗೂ ತಿಳಿಸ್ತಾರೆ, ಇಂಥ ಶುಕ್ರವಾರ ಅಜ್ಜಿ ಹಬ್ಬ ಮಾಡಿ ಎಲ್ಲರೂ ಅಂತ. ಸೊ ಎಲ್ಲರೂ ಒಟ್ಟಿಗೆ ಹಬ್ಬ ಮಾಡ್ತೀವಿ ಅವತ್ತು. ಹೋಳಿಗೆ, ಪಾಯಸ, ಯಾರ್ಯಾರು ಏನೇನು ಸಿಹಿ ಮಾಡಿ ನೈವೇದ್ಯ ಮಾಡಿ, ಸಂಜೆಗೆ ಮತ್ತೊಮ್ಮೆ ಮೊಸರನ್ನ ನೈವೇದ್ಯ ಮಾಡಿ ಇದನ್ನು ತಗೊಂಡೋಗಿ ನಮ್ಮ ಮನೆಗೆ ಹತ್ತಿರವಾಗಿರೋ ದೇವಸ್ಥಾನದ ಹತ್ರ ಇಟ್ಟು ಬರ್ತೀವಿ. ಒಂದು ಟ್ರ್ಯಾಕ್ಟರ್ ತೊಗೊಂಬಂದು ಇದನ್ನೆಲ್ಲ ಅದನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಊರಿಂದ ಆಚೆ ಹೋಗ್ಬಿಟ್ಟು ಇದನ್ನು ಇಟ್ಟು ಬರ್ತಾರೆ. ಅಂದರೆ ನಾವು ನಮಗೆ ಬರೋವಂಥ ಎಲ್ಲ ಕಾಯಿಲೆಗಳನ್ನು ಊರಿಂದ ಆಚೆ ಕಳಿಸಿದ್ವಿ ಅನ್ನೋ ಒಂದು ಭಾವನೆ. ಎಷ್ಟು ಚೆನ್ನಾಗಿದೆಲ್ಲ ಆಚರಣೆಗಳು. ಹೌದು, ಅದು ಬೇವಿನ ಸೊಪ್ಪನ್ನು ಬಳಸಿ ಮಾಡೋದ್ರಿಂದ ನಿಜವಾಗ್ಲೂ ಒಂದು ರೀತಿ ಶುದ್ಧಿ ಆಗುತ್ತೆ, ನಮಗೂ ಒಂದು ಏನೋ ಮನಸ್ಸಿಗೆ ಸಮಾಧಾನ. ನಾನು ದಾವಣಗೆರೆಯಲ್ಲಿರುವಾಗ ಇದು ಮಾಡ್ತಿರ್ಲಿಲ್ಲ, ಮತ್ತು ಊರಿಗೆ ಬಂದಾಗ ಎಲ್ಲರೂ ಮಾಡುವಾಗ ನಾವು ಮಾಡಲೇಬೇಕು. ಆಮೇಲೆ ಅಮ್ಮ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಎಲ್ಲರೂ ಮಾಡುವಾಗ ಇದು ಮಾಡಬೇಕು, ಒಳ್ಳೆಯದು, ನೀನು ಮಾಡು ಅಂತ, ನಿನಗೂ ಮಗ ಇದ್ದಾನಲ್ವಾ, ನೀನು ಮಾಡು ಅಂತ. ಅಂದರೆ ಮಕ್ಕಳಿರೋ ಮನೇಲಿ ಹೆಚ್ಚಾಗಿ ಇದನ್ನು ಮಾಡ್ತಾರೆ. ಹಾಗಾಗಿ ನಾನು ಕೂಡ ಅಜ್ಜಿ ಹಬ್ಬನ ಒಂದು ವರ್ಷವೂ ಮಿಸ್ ಮಾಡದೆ ಮಾಡ್ತೀನಿ. ಸೊ ಅದು ಬೇವಿನ ಸೊಪ್ಪನ್ನ ತಂದು ಅದನ್ನು ಆ ಚಿಕ್ಕ ಮಡಿಕೆಯಲ್ಲಿ ಅದು ನೀರು ಹಾಕಿ ಅದನ್ನು ಬೇವಿನ ಸೊಪ್ಪನ್ನ ಆ ನೀರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಬೇವಿನ ಸೊಪ್ಪನ್ನ ಇಡೋದು. ಅದಕ್ಕೆ ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನೈವೇದ್ಯ ಮಾಡಿ ಈಗ ಪೂಜೆನ ಶುರು ಮಾಡ್ತಾಯಿದ್ದೀವಿ. ನಾನು ಕೂಡ ಇವತ್ತು ಪಾಯಸ ಮಾಡಿದ್ದೆ. ನಮ್ಮ ಗಿಡದಲ್ಲೇ ಬಿಟ್ಟಂಥ ಸಿಹಿ ಕುಂಬಳಕಾಯಿ ತಂದು ಅದರಲ್ಲಿ ಪಾಯಸ ಮಾಡಿದ್ದೆ. ಅದರದ್ದು recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಮುಂದಕ್ಕೆ ಬರೀ ಪಾಯಸ ಅಲ್ಲ, ಪುದೀನ, ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಪುದೀನ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ಅದರದ್ದು recipe ಕೂಡ ನಾನು ಶೇರ್ ಮಾಡ್ತೀನಿ ಇವತ್ತು. ಇದು ಆಷಾಢ ಮಾಸದ ಕೊನೆಯ ಶುಕ್ರವಾರದ ಇದು vlog. ನಾನು ಶೂಟ್ ಮಾಡಿಟ್ಟಿದ್ದು ಮಿಸ್ ಆಗಿಬಿಟ್ಟಿತ್ತು. ನನಗೆ ಇವತ್ತು ಸಿಕ್ಕ ತಕ್ಷಣ ಮೊದಲು ಇದನ್ನು ಶೇರ್ ಮಾಡಬೇಡ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾರೋ ಒಬ್ಬರು ಮಾತ್ರ ನಿಮಗೆ ಎಷ್ಟು ಸಲ ಕೇಳ್ತಾ ಇದ್ದೀನಿ, ನೀವು ನನಗೆ ದೇವರಿಗೆ ಸೀರೆ ಉಡ್ಸೋದನ್ನು ತೋರಿಸ್ತಾನೆ ಇಲ್ಲ ಅಂತಂದರು. ಸಾಧ್ಯವಾದರೆ ಇವತ್ತು ಶೂಟ್ ಮಾಡಿ ನಾಳಿನ ವ್ಲಾಗಲ್ಲೇ ನಿಮ್ಗೆ ಅದನ್ನು ಶೇರ್ ಮಾಡ್ತೀನಿ. ನಮ್ಮ ಗಿಡದಲ್ಲಿ ಬಿಟ್ಟಂಥ ಹೂಗಳು, ಕರ್ಕೆ ಪತ್ರೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ನಮ್ಮ ಒಂದು ಗಾರ್ಡನಲ್ಲೇ ಸಿಕ್ಕತ್ತಲ್ವ, ಎಷ್ಟು ಖುಷಿಯಾಗತ್ತೆ ಗೊತ್ತಾ.
ಇವತ್ತು ನೋಡಿ, ಇವತ್ತು ಯಾವ ವಾರ? ಮಂಗಳವಾರ. ಇವತ್ತು ನಾನು ಎಡಿಟಿಂಗ್ ಮಾಡ್ತಾ ಇರೋದು, ವಾಯ್ಸ್ ಓವರ್ ಮಾಡ್ತಾ ಇರೋದು ಕೂಡ ಮಂಗಳವಾರನೇ. ಇವತ್ತು ನಾನು ಬೆಳಗ್ಗೆ ಸ್ನಾನ ಮುಗಿಸಿ ಪೂಜೆಗೆ ಬಂದೆ. ಆಗ ನೆನಪಾಯಿತು ಹೂ ತೊಗೊಂಬಂದಿಲ್ಲ. ನಾವು ಹೋಗಿ ಸ್ನಾನ ಮಾಡಿದೊಳು ಹಾಗೆ ಹೋಗಿ ಹೂವೆಲ್ಲ ಕಿತ್ಕೊಂಡು ಬಂದೆ. ಗಾರ್ಡನ್ಗೆ ಹೋಗಿ ತೊಗೊಂಡು ಬಂದು ಅದನ್ನೆಲ್ಲ ತೊಳೆದು ಪೂಜೆ ಮಾಡೋಕ್ಕೆ ಕುತ್ಕೊಂಡಾಗ ಅಷ್ಟು ಖುಷಿ ಅನಿಸುತ್ತೆ. ಪಾರಿಜಾತದ ಗಿಡದ ಕೆಳಗೆ ಒಳ್ಳೆ ಫ್ಲವರ್ ಮ್ಯಾಟ್ ಹಾಕಿದ್ದೀವೇನೋ ಅನ್ನೋಷ್ಟು ಚೆನ್ನಾಗಿ ಹೂಗಳೆಲ್ಲ ಬಿದ್ದಿರುತ್ತೆ ಮರದ ಕೆಳಗೆ. ಅದನ್ನು ನೋಡೋಕ್ಕೆ ಖುಷಿ, ಎಲ್ಲೂ ಮಣ್ಣೇ ಕಾಣಿಸಲ್ಲ, ಅಷ್ಟು ಹೂ ಬಿದ್ದಿರುತ್ತೆ ಪಾರಿಜಾತದ್ದು. ತುಂಬ ಖುಷಿಯಾಗುತ್ತೆ. ಯಾಕಂದರೆ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಮನಸ್ಸಿಗೆ ಅನಿಸ್ತಾಯಿತ್ತು, ದಾವಣಗೆರೆಯಲ್ಲಿ ಇದ್ದಿದ್ರೆ ಪಾರಿಜಾತ ಹೂ ಸಿಗ್ತಾಯಿತ್ತು, ಸಂಪಿಗೆ ದುಂಡ್ಮಲ್ಲಿಗೆ ಎಲ್ಲ ಸಿಗ್ತಾಯಿತ್ತು. ಇಲ್ಲಿ ಸುಗಂಧ ಭರಿತವಾದ ಹೂವು ಯಾವುದೂ ಸಿಕ್ಕಲ್ಲ, ಲಕ್ಷ್ಮಿ ಒಂದಾದರೂ ಸಿಕ್ಕಿದ್ರೆ ಅಂತ. ಈ ಸಲ ನಮ್ಮ ಗಿಡದೇ ಪಾರಿಜಾತ ಸಿಕ್ಕುತ್ತೆ, ಅದು ಒಂದು ಭಾಳ ಸಂತೋಷ ನನಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೇಟ್ ಮಾಡ್ತಾಯಿದ್ದೀನಿ. ಪೂಜೆಗೆ ಇವತ್ತಿಂದನೇ ಚಿಕ್ಕದಾಗಿ ತಯಾರಿ ಮಾಡ್ಕೊಳ್ತೀನಿ. ನಾನೇನು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನಿಮಗೆ vlog ಮೂಲಕ ತಿಳಿಸ್ತೀನಿ ಕೂಡ. ಇವತ್ತಿಂದನೇ ಶುರು ಮಾಡ್ಕೊಳ್ತೀನಿ. ಏನೆಲ್ಲ ಸಾಧ್ಯ ಚಿಕ್ಕ ಚಿಕ್ಕದಾಗಿ ಜೋಡಿಸ್ಕೊಳ್ಳೋದು ಮಾಡೋದು. ನಾನು ತುಂಬ ಗ್ರ್ಯಾಂಡಾಗಿ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಪೂಜೆ ನೇಮ ಪದ್ಧತಿಗಳು ಒಂದೇ ಇರುತ್ತಲ್ವ, ಅದನ್ನಂತೂ ಯಾವುದನ್ನು ಮಿಸ್ ಮಾಡೋಕ್ಕಾಗಲ್ಲ. ಸಿಂಪ್ಲಿಸಿಟಿ ಏನಿದ್ರೂ ಡೆಕೋರೇಷನ್ಸಲ್ಲಿ ಕಡಿಮೆ ಆಗ್ಬೋದು, ಅಥವಾ ನಾನು ಅಲಂಕಾರ ಒಂದು ಲಕ್ಷ್ಮಿನ ಈ ಸರಿ ಕೂರಿಸಲ್ಲ. ಸೊ ಇದೆಲ್ಲದು ಒಂದು ಮಿನಿಮಲಿಸ್ಟಿಕ್ಕಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗೆ ಮಾಡ್ತೀನಿ ಅಂತ. ಎಲ್ಲ ಮಾಡಬೇಕು, ಆದರೆ ಫರ್ನಿಚರ್ ಮೂವ್ ಮಾಡೋಕ್ಕೆ ಮತ್ತೆ ಮನೆಯವ್ರು ಬರಬೇಕು, ಅವ್ರನ್ನ ಕಾಯ್ಕೋತಾನೆ ಈಗ 2 ದಿನ ನನಗೆ ಇಲ್ಲಿ ಟೇಬಲ್ ಬೇಕು. ಟೇಬಲ್ ತಂದರೆ ಆ ಪೂಜೆ ಟೇಬಲ್ ಮೇಲೆ ಎಲ್ಲ ಜೋಡಿಸ್ಕೊಂಬಿಡೋಣ ಅಂತ ಯೋಚನೆ ಮಾಡಿಕೊಂಡು ತಳ್ತಾ ಇದ್ದೀನಿ. ಅದ್ರ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ಸ್ ಮೇಲೆ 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 ಫ್ಯಾಮಿಲಿ ಫಂಕ್ಷನ್ಸು, ಗೃಹ ಪ್ರವೇಶಗಳು, ಹಾಗೆ ಒಂದು ಮನೆ ಕಟ್ಸ್ತಾ ಇರೋದ್ರಿಂದ ಆದರೂ ವಿಸಿಟ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಬ್ಯಾಂಗ್ಳೂರ್ಗೆ ಹೋಗಬೇಕು, ಅಲ್ಲೂ ಕೂಡ ನಾವು ಕೆಲವೊಂದು ಅಂಗಡಿಗಳಿಗೆ ವಿಸಿಟ್ ಮಾಡಬೇಕು ಅಂತೆಲ್ಲ ಯೋಚನೆ ಇಟ್ಕೊಂಡಿದ್ದೀವಿ. ಭಗವಂತ ಹೇಗೆ ಹೇಗೆ ನಡೆಸ್ತಾನೋ ಹಾಗಾಗಿ ಹೋಗ್ತಾ ಇರೋದು. ವರಮಹಾಲಕ್ಷ್ಮಿ ಮುಗಿದ ತಕ್ಷಣ ಫುಲ್ ಫ್ಲೆಡ್ಜಾಗಿ ನಾವು ಮನೆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅಲ್ಲಿಗೆ ನಮ್ಮದು ಹಬ್ಬಗಳು ಮುಗೀತು. ಗಣಪತಿ ಹಬ್ಬದ ತನಕ ಯಾವುದೂ ಒಂದು ಗಡಿಬಿಡಿ ಇಲ್ಲ. ಗಣಪತಿ ಹಬ್ಬಕ್ಕೆ ಗಣೇಶನ ತಂದು ಅವತ್ತಂದು ಅವತ್ತೇ ಕಳಿಸೋದ್ರಿಂದ ಅದು ಕೂಡ ಗಣಪತಿ ಹಬ್ಬ ನನಗೆ ಯಾವತ್ತೂ ಅಯ್ಯೋ ಹಬ್ಬ ಬಂತು ಅನ್ನೋ ಅಷ್ಟು ಒಂದು ಇದಾಗಲ್ಲ. ಬಟ್ ವರಮಹಾಲಕ್ಷ್ಮಿಗೆ ತುಂಬ ಜೋಡಿಸ್ಕೊಳ್ಳೋದ್ರಿರೋದ್ರಿಂದ ವರಮಹಾಲಕ್ಷ್ಮಿಗೆ ಸ್ವಲ್ಪ ಅಂದರೆ ಆತಂಕ ಇರುತ್ತೆ ಯಾವಾಗ್ಲೂ. ಇಲ್ಲಿ ಗಣಪತಿಗೆ ಒಂದು ತೆಂಗಿನಕಾಯಿನ ಹೊಡೆದಿಟ್ಟೆ. ಹಾಗೆ ಇದು ಅಜ್ಜಿ ಹಬ್ಬ, ಅಲ್ಲಿ ಕುಡಿಕೆಯಲ್ಲಿ ಏನು ಇಟ್ಟಿದ್ದೀನಲ್ಲ ಅದನ್ನು ಹತ್ರದಿಂದ ನಿಮಗೆ ತೋರಿಸ್ತೀನಿ ಆಮೇಲೆ ಹೇಗಾಗಿದೆ ಅಂತ. ಈಗ ಇನ್ನೂ ನೈವೇದ್ಯ ಮಾಡಿಲ್ಲ, ಈಗ ಅಲ್ಲಿ ಪಾಯಸಕ್ಕೆಲ್ಲ ಇಟ್ಟು ಬಂದಿದ್ದೀನಿ. ಅದನ್ನು ಪ್ರಿಪ್ರೇಷನ್ ಏನು ಮಾಡ್ಕೊಂಡಿದ್ದಲ್ಲ ಅದರ ಕ್ಲಿಪ್ಪಿಂಗ್ಸ್ ಕೂಡ ಈಗ ನಾನು ಆ್ಯಡ್ ಮಾಡ್ತೀನಿ ನೋಡಿ. ಗಣಪತಿ ಕರ್ಕೆ ಪತ್ರೆ ಇಟ್ಟಿದ್ದೀನಿ, ಹಾಗೆ ತೆಂಗಿನಕಾಯಿ ಒಡೆದಿಟ್ಟಿದ್ದೀನಿ, ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸೊ ಈಗ ಬನ್ನಿ, ಪಲಾವು ಪಾಯಸ ಎರಡೂ ಆಗಬೇಕೀಗ.
ಕರೆಂಟ್ ಹೋಯ್ತು, ಇನ್ವರ್ಟರ್ ವರ್ಕ್ ಆಗಲಿಲ್ಲ. ನಾನು ಮಿಕ್ಸರ್ ಅದು ಇನ್ವರ್ಟರ್ದು ಪವರ್ ಕಡಿಮೆ ಆಗಿ ಮಿಕ್ಸರ್ ಓಡಲಿಲ್ಲ. ಮಿಕ್ಸರ್ ಓಡ್ತಿಲ್ಲ ಅಂತ ಹೇಳಿ ಹೆಂಗಪ್ಪ ರುಬ್ಕೊಳ್ಳೋದು ನಾವು ನೋಡಿ ಎಷ್ಟು ಡಿಪೆಂಡ್ ಆಗಿದ್ದೀವಲ್ಲ. ಕಡೆಗೆ ಬ್ಲೆಂಡರ್ ತೊಗೊಂಡು ಬ್ಲೆಂಡರ್ ಜಾರ್ ಒಳಗೆ ನಾನು ಹಾಕ್ಕೊಂಡು ಅದರಲ್ಲಿ ಹ್ಯಾಂಡ್ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿಕೊಂಡು ಹಾಕಿದ್ದಾಯಿತು. ಸೊ ಇವಾಗ ನಾನು ಏನಂದರೆ ಇವಾಗ <laughs> ಸಾರಿ ಇದು ಸಿಹಿ ಕುಂಬಳಕಾಯಿನ ಬೇಯಿಸ್ಲಿಕ್ಕೆ ಇಡ್ತೀನಿ. ಹೆಚ್ಚಿಟ್ಕೊಂಡಿದ್ದೀನಲ್ವ, ಇದನ್ನು ಬೇಯಿಸ್ಲಿಕ್ಕೆ ಇಡ್ತೀನಿ. ಸಿಪ್ಪೆ ಸಮೇತ ಬೇಯಿಸಿಡ್ತೀನಿ. ನಮ್ಮ ಮನೆಯಲ್ಲಿ ಹೆಲ್ಪರ್ ಏನು ಬರ್ತಾರೆ ಅಮ್ಮ, ಅವ್ರು ಹೇಳಿದ್ರು ಸಿಪ್ಪೆನೂ ತಿನ್ನಮ್ಮ, ಬೇಯಿಸಿದ ಮೇಲೆ ಸಿಪ್ಪೆ ಸಮೇತ ತಿನ್ನಿರಿ, ತುಂಬ ಒಳ್ಳೆಯದು. ನೀವು ಇದಕ್ಕೇನು ಔಷಧಿ ಹಾಕಿಲ್ಲ ಏನಿಲ್ಲ, organic ಬೆಳೆದಿರೋದಲ್ವ ನಾವು, ಔಷಧಿ ಹಾಕಿಲ್ಲ, ಸೊ ಇದನ್ನು ಸಿಪ್ಪೆ ಸಮೇತ ತಿನ್ನಿ ಅಂತ. ಸರಿ ಅಂದ್ಕೊಂಡು ಬೇಯಿಸ್ಲಿಕ್ಕೆ ಇಟ್ಟೆ. ಬಟ್ ಪಾಯಸ ಮಾಡ್ತಿರೋದ್ರಿಂದ ನನಗೆ ಅದು ಸಿಪ್ಪೆ ಸಮೇತ ಬಳ್ಸೋಕ್ಕೆ ಬರಲಿಲ್ಲ, ಮತ್ತು ಸಿಪ್ಪೆ ತೆಗೆದೆ ನಾನು ಪಾಯಸ ಬಳಸಿದ್ದು. ಹಾಗೆ ಇಲ್ಲೊಂದು ಬೌಲು ನನ್ನ ಬ್ರೇಕ್ಫಾಸ್ಟ್ ನೋಡಿ. ಪೂಜೆ ಏನು ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಈಗ ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ, ಅಷ್ಟರಲ್ಲಿ ನನಗೆ ಈ ಓಟ್ಸ್ನ ಬೇಯಿಸ್ಕೊಂಡೆ. ರೆಗ್ಯುಲರಾಗಿ ತಿನ್ನಲ್ಲ, ತುಂಬ ರೇರಾಗಿ ಓಟ್ಸ್ ತಿನ್ನೋದು. ಬೇಯಿಸಿಟ್ಟಿದ್ದೆ, ಅದು ತಣ್ಣಗಾಗಲಿ ಅಂತ ಒಂದು ಬೌಲಿಗೆ ಹಾಕಿ ಎತ್ತಿಟ್ಟಿದ್ದೀನಿ ಆ ಕಡೆ, ಯಾಕಂದರೆ ನನ್ನ ನೈವೇದ್ಯ ಎಲ್ಲ ಆದಮೇಲೆ ನಾನು ಅದನ್ನು ತಿನ್ಬೋದು. ಸೊ ಇಲ್ಲಿ ತರಕಾರಿಗಳು ಕ್ಯಾರೆಟು, ಅವರೆಕಾಳು, ಆಲೂಗಡ್ಡೆ, ಬೀನ್ಸು ಇದನ್ನೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ಕಡೆ ನೋಡ್ಬೋದು ನೀವು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕೂಡ ಇಟ್ಟಿದ್ದೀನಿ, ತೊಳೆದ್ಬಿಟ್ಟು ಅದನ್ನು ಮಿಕ್ಸರ್ ಮಾಡ್ಕೋಬೇಕು ನಾನು. ತರಕಾರಿ ಯಾವ್ದು ಹಾಕಿದ್ರು, ಕಾಲಿಫ್ಲವರ್ ಆಗಲಿ, ಬೀಟ್ರೂಟ್ ಆಗಲಿ, ಗೆಡ್ಡೆಕೋಸಾಗಲಿ ಎಲ್ಲ ಹಾಕ್ಬೋದು ನಾವು ಪಲಾವ್ಗೆ, ಯಾವುದು ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಗೆ ಬಿಸಿಬೇಳೆ ಬಾತಿಗೆ ಸಾಮಾನ್ಯವಾಗಿ ಗೆಡ್ಡೆಕೋಸು, ಕ್ಯಾರೆಟ್ ಎಲ್ಲ ಹಾಕ್ತಾರೆ. ಅವರೆಕಾಳಿನ ಸೀಸನ್ ಇದ್ದರೆ ನಮಗೆ ಉಪ್ಪಿಟ್ಟಿಗೂ ಅವರೆಕಾಳು, ಪಲಾವ್ಗೂ ಅವರೆಕಾಳು ಅಲ್ವಾ, ಅವರೆಕಾಳು ಹುಳಿ ಮಾಡೋದು ಮುದ್ದೆಗೆ. ಸೊ ಪಲ್ಯ ಇಷ್ಟು ಮಾಡ್ತೀವಿ. ಆದರೆ ತುಂಬಾ ತಿನ್ನೋಕ್ಕಾಗಲ್ಲ, ಅದಷ್ಟೊಂದು ಏನೋ ಕಂಟಿನ್ಯೂಸಾಗಿ ತಿನ್ನಲೂಬಾರ್ದು, ರೇರಾಗಿ ತಿನ್ನೋದೇ ಒಳ್ಳೆಯದು. ಅದೇ ಅತಿ ಆದರೆ ಅಮೃತನೂ ವಿಷ. ಸೀಸನ್ ವೈಸ್ ನಾವು ಆ ತರಕಾರಿ, ಆ ಹಣ್ಣುಗಳನ್ನ ತಿನ್ನಬೇಕೇ ಹೊರತು ಪ್ರೆಷರ್ ಹಾಕ್ಕೊಂಡು ಅದೇ ತಿಂತಾ ಕೂತ್ಕೋಬಾರ್ದು. ಓಕೆ, ನಾನು ಇದ್ರ ಬಗ್ಗೆ ಹೇಳಬೇಕು, ನನ್ನ ಡಯಟ್ ರೂಟೀನ್ ಬಗ್ಗೆ ಹೇಳಬೇಕು ನಾನು ನಿಮ್ಮ ಹತ್ರ. ಹೌದು, ನಾನು ಗೋಗೆಟ್ ಫಿಟಲ್ಲಿ ಜಾಯ್ನ್ ಆಗಿದ್ದೀನಿ. ಅಡ್ಮಿಷನ್ ಮಾಡಿಸಿ ಇಲ್ಲಿಗೆ ಸುಮಾರು ಒಂದು 15 ದಿನ ಆಯಿತು. 15 ದಿನದಲ್ಲಿ ನನ್ನ ಪ್ರೋಗ್ರೆಸ್ ಏನು ಅಂತಂದರೆ, ಒಂದು ನಿಮಿಷ ಇಲ್ಲಿ ನೋಡಿ. ಬ್ರೇಕ್ಫಾಸ್ಟ್ಗೆ ನಾನಿವಾಗ ಏನದು ಓಟ್ಸ್ ಬೇಯಿಸಿಟ್ಟಿದ್ನಲ್ಲ, ಅದು ತಣ್ಣಗಾಗಿದೆ. ಅದ್ರ ಮೇಲೆ ನಾನಿವಾಗ ಹುರಿದಿಟ್ಟು ಇಟ್ಕೊಂಡ್ರೆ ಸೀಡ್ಸು, ಪಂಪ್ಕಿನ್ಸು, ಮತ್ತೆಂಥದ್ದು sunflower seeds, pumpkin seeds, flax seeds, watermelon seeds, ಇಷ್ಟು ಸೀಡ್ಸ್ನ ನಾನು ಹುರಿದು ಇಟ್ಟಿದ್ದೀನಿ ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಅದನ್ನು ಹಾಕ್ಕೊಂಡೆ. ಅದ್ರ ಮೇಲೆ ನನಗೆ ಇಷ್ಟವಾಗಿರೋ ಒಂದು ಫ್ರೂಟ್ ಯಾವುದಾದ್ರೂ ಹಣ್ಣಿದ್ರೆ ಅದನ್ನು ಹಾಕ್ಕೊಂಡು ಇದು ನನ್ನ ಬ್ರೇಕ್ಫಾಸ್ಟ್. ಓಕೆ, ಯಾಕಂದರೆ ಸ್ವಲ್ಪ ತಣ್ಣಗಿದ್ರೇ ತಿನ್ನೋಕೆ ಚೆನ್ನಾಗದು. ನಾನು ರಾತ್ರಿಯೇ ಆ್ಯಕ್ಚುಲಿ ಓಟ್ಸನ್ನ ನೆನೆಸಿಟ್ಬಿಟ್ಟಿದ್ರೆ ಬೆಳಗ್ಗೆ ಬೇಯಿಸೋ ಅವಶ್ಯಕತೆ ಇರಲಿಲ್ಲ, ಬಟ್ ನಾನು ನೆನೆಸೋದು ಮರ್ತಿದ್ದೆ. ಸೊ ಅದಕ್ಕೆ ಇಷ್ಟು ಇದು ಪೇರ್ಸಿತ್ತು, ಎಂತ ಏನು ಹೇಳ್ತಾರೆ, ಮರಸೇಬು ಪೇರ್ಸಿತ್ತು, ಅದನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಿ ಹಾಕ್ಕೊಳ್ಳೋಕ್ಕೆ. ಸೊ ಇವತ್ತು ಏನು ಹೇಳ್ತಾ ಇದ್ದೀನಿ, ಡಯಟ್ ರೂಟೀನ್ ಶುರು ಆಗಿದೆ.
ಇದು ನನಗೆ ನನ್ನ ತಮ್ಮ ಕಳಿಸಿದ್ದಿದ್ದು. ಬಟ್ ಪ್ಯಾಕೇಜ್ ಫ್ರೂಟ್ಸ್ ನಾವು ತಿನ್ನಬಾರ್ದು, ಬಟ್ ಪ್ಯಾಕೆಟ್ ಖಾಲಿ ಮಾಡ್ಬೇಕು ನಾನು ಇವಾಗ. ಅದು ಏನಂದರೆ ಬ್ಲೂಬೆರೀಸು, ಆಮೇಲೆ ಇನ್ಯಾವುದಿತ್ತು, ರಾಸ್ಬೆರೀಸಾ ಏನೋ ಬೆರೀಸೆ, ಒಟ್ಟೆಲ್ಲ ಹಣ್ಣುಗಳೇ ಇದು. ಅದನ್ನು ಒಂದಷ್ಟಿತ್ತು, ಫ್ರೋಝನ್ ಬೆರೀಸ್ ಇದು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಏನು ಹೇಳ್ತಾ ಇದ್ದೆ, <laughs> ಸಾರಿ, ತುಂಬ ಡೈವರ್ಟ್ ಆಗ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೋತೀನಿ. ಓಕೆ, ನಾನು ಅದೇ ಏನಂದರೆ ನಮ್ಮ ಮನೇಲಿ ಏನು ಅಡುಗೆ ಮಾಡ್ತೀವೋ ಅದನ್ನೇ ತಿಂತಾಯಿದ್ದೀನಿ. ಅದನ್ನು ತಿಂದು ನಾನು ಕ್ಯಾಲ್ರಿ ಕೌಂಟ್ ಅದರಲ್ಲಿ ಆ್ಯಡ್ ಮಾಡ್ತಾ ಹೋದಾಗ ಪ್ರತಿನಿತ್ಯ ನಂದು ಕ್ಯಾಲ್ರೀಸ್ ಕಡಿಮೆ ಬರ್ತಾಯಿದೆ. ರೇರಾಗಿ ಇಷ್ಟು ದಿನದಲ್ಲಿ ನಿನ್ನೆ ಮಾತ್ರ ಫಂಕ್ಷನ್ ಇತ್ತು ಅಂತ ಕ್ಯಾಲ್ರಿ ಮೈನಸ್ ಆಗಬೇಕು ಅಷ್ಟು ತಿಂದಿದ್ದೀವಿ. ನಿನ್ನೆ ಒಬ್ಬಟ್ಟು ತಿಂದಿದ್ದೀವಿ, ಚಪಾತಿ, ರೊಟ್ಟಿ ಅಂತ. ಸೊ ಅಪರೂಪಕ್ಕೆ ಒಂದೊಂದು ದಿನ ಆ ಥರ ನಡೆಯುತ್ತೆ. ಆದರೆ ರೆಗ್ಯುಲರಾಗಿ ನಾವು ಅದೇ ಥರ ತಿಂತಾ ಹೋದರೆ ನಾವು ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ. ಹಾಗೆ ವರ್ಕೌಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಚೆಸ್ಟ್ ವರ್ಕೌಟು, ಬ್ಯಾಕ್ ವರ್ಕೌಟು, ನಮಗೆ ಟ್ರೈಸೆಪ್ಸ್, ಬೈಸೆಪ್ಸ್ ವರ್ಕೌಟು ಎಲ್ಲ ಸರು ಪ್ಲ್ಯಾನ್ ಮಾಡಿ ಪ್ರತಿನಿತ್ಯಕ್ಕೂ ನಮ್ಗೆ ವರ್ಕೌಟ್ ಕೊಡ್ತಾರೆ. ಸಂಡೇ ಒಂದಿನ ಹಾಲಿಡೇ ಕೊಟ್ಬಿಡ್ತಾರೆ. ನಿಜ ಹೇಳಬೇಕಂದ್ರೆ ನನಗೆ ಸಂಡೇ ಹಾಲಿಡೇ ಅಂತಲೂ ಗೊತ್ತಿರಲಿಲ್ಲ. ನಾನು ಸರ್ಗೆ ಮೆಸೇಜ್ ಹಾಕಿದೆ, ಸರ್ ನನಗೆ ನೀವು ಕೊಟ್ಟೇ ಇಲ್ಲ ನಿನ್ನೆ ವರ್ಕೌಟ್ ಪ್ಲ್ಯಾನು, ಸೊ ನಾನು ಜಸ್ಟ್ ಒಂದು 10 ಮಿನಿಟ್ಸ್ ವಾರ್ಮಪ್ ಮಾಡಿದ್ದೀನಿ ಅಷ್ಟೇ ಅಂತ. ಸರ್ ಅವಾಗ ಕಳಿಸಿದ್ರು, ರೆಸ್ಟ್ ಡೇ ಮೇಡಮ್ ಅಂತ. ಅವಾಗ ನನಗೆ ತುಂಬ ಖುಷಿಯಾಗ್ಬಿಡ್ತು. ಆದರೂ 10 ಮಿನಿಟ್ಸು ವಾರ್ಮಪ್ ಮಾಡಿಬಿಟ್ನಲ್ಲ ಅಂತಲೂ ಅನಿಸ್ತು. Because ಒಂದು ಹ್ಯಾಬಿಟ್ ಆಗಿದೆ ಇವಾಗ, ಸಂಜೆ ಆದ ತಕ್ಷಣ ಫಸ್ಟ್ ಇವಾಗ ವರ್ಕೌಟ್ ಮಾಡಿಬಿಡೋಣ ಅನ್ನೋ ತಲೆಯಲ್ಲಿ ಬರ್ತಾ ಇರುತ್ತೆ. ಪ್ರತಿನಿತ್ಯ ಆಚೆ ವಾಕಿಂಗ್ ಅಂತೂ ಮಾಡ್ತೀನಿ. ಏನೇ ಆಚೆ ಹೋಗಿ ಬಂದ್ರೂ 3000 to 4000 steps ಆಗುತ್ತೆ ಹೊರಗಡೆ ನಾನು ಹೋಗಿ ಬರೋದು ಅಷ್ಟೇ, ಬೇರೆ ಎಲ್ಲೂ ಹೋಗಲ್ಲ. ನಮ್ಮ ಲೇಔಟಲ್ಲಿ ಹೋಗಿ ಬರೋಷ್ಟೇ 4000 ಸ್ಟೆಪ್ಸು. ಹಾಗೆ ವಾಕ್ ಮಾಡಬೇಕು, ಡೈಲಿ 10,000 ಸ್ಟೆಪ್ಸ್ ಆದರೂ ಮಾಡಿ ಅಂತ ಹೇಳ್ತಾರೆ ಸರು. ನೀವು ಮನೆಯಲ್ಲೇ ಓಡಾಡಿದರೆ, ಕೈಯಲ್ಲಿ ನಿಮಗೆ ಡಿಜಿಟಲ್ ವಾಚ್ ಇತ್ತು ಅಥವಾ ಮೊಬೈಲಲ್ಲಿ ನೀವು ಸ್ಟೆಪ್ಸ್ ಕೌಂಟ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡೇ ನೀವು ಓಡಾಡಿದ್ರೆ ಮನೆಯಲ್ಲೇ 2000 ಸ್ಟೆಪ್ಸ್ ಆಗೋಗುತ್ತೆ. ನಿಜವಾಗ್ಲೂ ನನಗದು ಗೊತ್ತೇ ಇರಲಿಲ್ಲ. ಸರ್ ಹೇಳಿದ್ಮೇಲೆ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. 10,000 ಸ್ಟೆಪ್ಸ್ ಆರಾಮಾಗಿ ಆಗ್ತಾಯಿದೆ. ಅಂದರೆ 2000 ಮನೆಯಲ್ಲೇ ಆಗ್ತಾಯಿದೆ, 10,000 ಸ್ಟೆಪ್ಸ್ ಅಲ್ಲ, 2000 ಸ್ಟೆಪ್ಸ್ ಮನೇಲಿ ಆರಾಮಾಗಿ ಆಗ್ತಾಯಿದೆ. ನಾನು ಇದೊಂದು ವಿಷಯದಲ್ಲಿ ಎಲ್ಲ ಓಕೆ, 10,000 ಸ್ಟೆಪ್ಸ್ ಇವತ್ತಿನವರೆಗೂ ಕಂಪ್ಲೀಟ್ ಮಾಡಿಲ್ಲ. ಬರೀ 6,000, 7,000, ಮ್ಯಾಕ್ಸಿಮಮ್ 8,000 ತನಕ ಮಾಡಿದ್ದೀನಿ. ಟ್ರೆಡ್ಮಿಲಲ್ಲಿ ಮಾಡಿದ್ರೆ 10,000 ಆಗುತ್ತೆ. ಬಟ್ ಟ್ರೆಡ್ಮಿಲಲ್ಲಿ ಮಾಡೋಕ್ಕೂ ಕೂಡ ನಾನು ಟೈಮು ಇದು ಮಾಡ್ತಿಲ್ಲ. ಶ್ರಾವಣ ಫುಲ್ಲು ಬ್ಯುಸಿ ಟೈಮಲ್ಲಿ ನಾನು ವರ್ಕೌಟಿಗೆ ಸೇರ್ಕೊಂಡ್ಬಿಟ್ನೇನೋ ಅಂತ ಅನಿಸುತ್ತೆ ಒಂದೊಂದು ಸಲ. ಇರಲಿ, ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋಷ್ಟು ಮನುಷ್ಯನಿಗೆ ಯುಕ್ತಿ ಶಕ್ತಿ ಎರಡೂ ಇದೆ, ಮಾಡೋಣ. ಆಗಲ್ಲ ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ. ಇಲ್ಲಿ ಬೆಲ್ಲನ ಕಾಯಿಸ್ಬಿಟ್ಟು ಕೊಬ್ಬರಿ ಗಸಗಸೆನ ರುಬ್ಬಿದ್ನಲ್ಲ, ಅದಕ್ಕೆ ಬೆಲ್ಲದ ಪಾಕ ಹಾಕಿ, ಕುಂಬಳಕಾಯಿ ಬೇಯಿಸಿದ್ನಲ್ಲ ಆ ಕುಂಬಳಕಾಯಿನ ಮ್ಯಾಶ್ ಮಾಡಿ ಅದರೊಳಗೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಈ ಪಾಯಸ ನಿಜವಾಗ್ಲೂ. ಇದಕ್ಕೆ ಹಾಲೇನೂ ಹಾಕಬೇಡಿ. ಕುಂಬಳಕಾಯಿನ ಬೇಯಿಸಿ ಅದನ್ನು ಮ್ಯಾಶ್ ಮಾಡಿ ಅದಕ್ಕೆ ನೀವು ತೆಂಗಿನಕಾಯಿ ಗಸಗಸೆನ ರುಬ್ಬಿ ಹಾಕಿ ಬೆಲ್ಲನ ಕಾಯಿಸಿ ಸೋಸ್ಕೊಂಡು ಏಲಕ್ಕಿ ಪುಡಿ ಶುಂಠಿ ಪುಡಿ ಹಾಕ್ಬಿಟ್ಟು ನೀವು ಇಷ್ಟೇ ಕಲಸಿ ಫ್ರಿಜ್ಜಲ್ಲಿ ಇಟ್ಬಿಡಿ. ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ಮಾಡಿ ಬೆಳಗ್ಗೆನೇ ಇಟ್ಬಿಟ್ರೆ ಮಧ್ಯಾಹ್ನಕ್ಕೆ ಸರ್ವ್ ಮಾಡಿದಾಗ ಇಷ್ಟು ಖುಷಿಯಾಗಿ ತಿಂತಾರೆ ಗೊತ್ತಾ, ಸಕ್ಕತ್ತಾಗಿರುತ್ತೆ. ಆ ಟೇಸ್ಟ್ ಕೂಡ ಗೊತ್ತಾಗಲ್ಲ, ಏನು ಸ್ವೀಟ್ ಇದು ಅನ್ನೋ ಥರ ಇರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ನಾನು ಇದನ್ನು ಸುಮಾರು ಸಲ ಮಾಡಿದ್ದೀನಿ, ಈ ವರ್ಷ ಅಂತೂ ಭಾಳ ಸಲ ಮಾಡಿಬಿಟ್ಟಿದ್ದೀನಿ ನಾನು ಇದನ್ನು. ಹಾಗೆ ಪ್ರತಿಯೊಂದು ವೆಜಿಟೇಬಲು ತಿನ್ನಬೇಕು, ಒಂದಲ್ಲ ಒಂದು ಸಲನಾದರೂ ತಿನ್ನಲೇಬೇಕು. ಇದು ಸ್ವೀಟ್ ಪಂಪ್ಕಿನ್ ಆಗಾಗ ತರ್ತಿರ್ತೀವಿ ನಮ್ಮ ಮನೆಯಲ್ಲಿ, ತಂದು ತಿಂತೀವಿ. ಆದರೆ ಈಗ ನಮ್ಮ ಗಾರ್ಡನಲ್ಲಿ ಇರೋದ್ರಿಂದ ಎಲ್ರಿಗೂ ಕೊಡ್ತಾ ಇದ್ದೀವಿ. ಅಂದರೆ ರಿಲೇಟಿವ್ಸ್, ಫ್ರೆಂಡ್ಸ್ ಏನು ತುಂಬ ಅಂತೂ ಬಿಟ್ಟಿರಲಿಲ್ಲ, ಎಷ್ಟಿದೆಯೋ ಅಷ್ಟರಲ್ಲೆಲ್ಲ ಹಂಚಿ ತಿನ್ನಬೇಕು ಅಂದ್ಕೊಂಡು ಹಂಚ್ತಾ ಇದ್ದೀವಿ. ಸೊ ಇದು ರೆಡಿ ಆಯ್ತಲ್ಲ, ಬನ್ನಿ ನೈವೇದ್ಯ ಮಾಡೋಣ. ನೈವೇದ್ಯ ದೇವ್ರ ಮುಂದೆ ಇಟ್ಬಿಟ್ಟು ನೀರು ಮತ್ತು ಪಾಯಸ ಎರಡನ್ನೂ ಇಟ್ಟು ಇವಾಗ ಪೂಜೆ ಮುಗಿಸ್ತಾ ಇದ್ದೀನಿ. ನನ್ನ ಓಟ್ಸ್ ಕೂಡ ತಣ್ಣಗಾಗ್ತಾಯಿದೆ. ಸೊ ನೀವು ಇವಾಗ ಇಮ್ಯಾಜಿನ್ ಮಾಡ್ಕೋಬೋದು ಟೈಮ್ ಎಷ್ಟಿರ್ಬೋದು ಅಂತ. ಭಾಳ ಮಾಡಿ 8, 8:30 ಆಗಿದೆ ಇವಾಗ. ಯಾಕೆ ಅಂತಂದರೆ ನಂದು ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ ಇನ್ನು. ಮಾಡಿಟ್ಟು ಮನೆಯವ್ರಿಗೆ ಏನು ಬ್ರೇಕ್ಫಾಸ್ಟ್ ಅಂತ ನೀವು ಕೇಳ್ಬೋದು. ಪಲಾವ್ ರೆಡಿನೇ ಆಗಿಬಿಡ್ತು ಬೆಳಗ್ಗೆ. ಅಷ್ಟರಲ್ಲೇ ಅವರು ಬ್ರೇಕ್ಫಾಸ್ಟಿಗೆ ಬರೋಷ್ಟ್ರಲ್ಲಿ ಪಲಾವ್ ರೆಡಿ ಆಯಿತು. ಅವ್ರಿಗೆ ಇವತ್ತು ಪಲಾವೇ ಕೊಟ್ಟೆ. ಯೂಶ್ವಲಿ ಬೆಳಗ್ಗೆ ರೈಸ್ ಐಟಮ್ ತಿನ್ನೋಕ್ಕೆ ಇಷ್ಟಪಡಲ್ಲ, ಆದರೆ ಇವತ್ತೊಂದಿನ ಕೊಟ್ಟೆ. ಸೊ ದೇವ್ರನ್ನ ಹೇಗೆ ಪೂಜೆ ಆಗಿದೆ ಏನಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಾಗೆ ನಾನು ಕತ್ತಲ್ಲಿ ರುದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಯಾರೋ ಕೇಳ್ತಾಯಿದ್ರು ಮೊನ್ನೆ ಅದ್ರ ಬಗ್ಗೆ ಹೇಳಿ ಅಂತ. ಇಲ್ಲ, ಇದು ಸರ್ಟಿಫೈಡ್ ರುದ್ರಾಕ್ಷಿಗಳು ನಿಮಗೆ ಆನ್ಲೈನಲ್ಲಿ ಕೂಡ ಸಿಕ್ಕತ್ತೆ. ನಾನು ಮೆಡಿಟೇಷನ್ ಮಾಡ್ತೀನಿ. 108 ರುದ್ರಾಕ್ಷಿ ಇದೆ. 108 ನಾವು ಮೆಡಿಟೇಷನ್ ಮಾಡ್ತೀವಲ್ವ, ಮಾಡಿದಾಗ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿಡಬೇಕು. ಕೆಳಗಡೆ ಇಟ್ಟರೆ ಅದ್ರದ್ದು ಪವರ್ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲ ನಾವು ಧರಿಸ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೆಯದು. ರುದ್ರಾಕ್ಷಿ ಮೈ ಮೇಲಿದ್ದರೆ ಏನೋ ಒಂದು ರೀತಿ ಒಳ್ಳೆಯದು. ಬಟ್ ಫಂಕ್ಷನ್ಗಳಿಗೆಲ್ಲ ಹೋದಾಗ ನಾನು ಅದನ್ನು ಬಾಕ್ಸಿಗೆ ಹಾಕಿಬಿಟ್ಟು ಮತ್ತು ನಾನು ಈ ಒಡವೆಗಳು ಹಾಕ್ಕೊಳ್ಳೇಬೇಕಲ್ವ, ಹಾಕ್ಕೊಂಡು ಅದು ಹೋಗೋದು ನನಗಾಗಿದೆ. ಮೋಸ್ಟ್ ಆಫ್ the time ನಾನು ರುದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ ಇತ್ತೀಚೆಗೆ. ಏನೋ ಒಂದು ಖುಷಿ ಆಗ್ತಾಯಿದೆ, ಒಂದು ಸಮಾಧಾನ ಆಗ್ತದೆ. ನಮ್ಮ ಧರ್ಮ, ನಮ್ಮ ಒಂದು ಏನೋ ಒಂದು ಅದು ಹೇಳ್ಕೊಳಕ್ಕೆ ಬರಲ್ಲ, ಅಷ್ಟೊಂದು ಖುಷಿ ಕೊಡುತ್ತೆ ಅದು. ಸೊ ಪೂಜೆ ಆಯ್ತು, ಇವಾಗ ನೈವೇದ್ಯನೂ ಆಯಿತು. ಆರತಿ ಒಂದು ಮಾಡಿಬಿಟ್ರೆ ನಾನು ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಸೊ ಕರೆಕ್ಟಾಗಿ ಬ್ರೇಕ್ಫಾಸ್ಟ್ ಟೈಮಿಗೆ ಆಲ್ಮೋಸ್ಟ್ ಹಬ್ಬಗಳನ್ನ ಈ ಥರ ಮುಗಿಸ್ಕೊಂಡ್ರೆ ನಮಗೇನಾಗುತ್ತೆ, ಡಿಸ್ಟರ್ಬೆನ್ಸ್ ಅನಿಸಲ್ಲ. ಇಲ್ಲಾಂದರೆ ಏನಾಗುತ್ತೆ, ಬರೀ ಹೊಟ್ಟೆ ಕಡೆಗೆ ಗಮನ ನಮ್ಮದು, ಎಷ್ಟೊತ್ತಿಗೆ ಮಾಡ್ತೀವೋ ಎಷ್ಟೊತ್ತಿಗೆ ತಿಂತೀವೋ ಅನ್ನೋ ಆ ಥರ ಆಗ್ಬಿಟ್ಟಿರುತ್ತೆ. ಇಲ್ಲಿ ತುಪ್ಪದ ಬತ್ತಿನ ಹಚ್ತಾ ಇದ್ದೀನಿ. ಓಕೆ, ತುಪ್ಪದ ಬತ್ತಿ ಅಂತ ನೆನಪಾಯಿತು. ನಾನು ತುಪ್ಪದ ಬತ್ತಿ ಇನ್ನೂ ಮಾಡಿಕೊಂಡೇ ಇಲ್ಲ, ಹಬ್ಬಕ್ಕೆ ತುಂಬ ಕಡಿಮೆ ಇದೆ. ಈಗ ತುಪ್ಪದ ಬತ್ತಿ ಮಾಡಬೇಕು. ಸುಮಾರು ತುಪ್ಪ ಕಲೆಕ್ಟ್ ಮಾಡಿಟ್ಟಿದ್ದೀನಿ. ಹಸುವಿನ ತುಪ್ಪ, ಶುದ್ಧ ದೇಸಿ ಹಸುವಿನ ತುಪ್ಪದಲ್ಲೇ ಮಾಡಿ. ಸಿಕ್ಕಿದ್ದೆಲ್ಲ ತುಪ್ಪ ಹಾಕಿ ಬತ್ತಿ ಮಾಡಬೇಡಿ. ಎಷ್ಟು ಬೇಕಾಗತ್ತೆ, 1/4 ಲೀಟ್ರ್ ತುಪ್ಪದಲ್ಲಿ ನೀವು ಬತ್ತಿ ಮಾಡಿಟ್ರೆ ಒಂದು 2-3 ತಿಂಗಳು ಹಚ್ತೀರ, ಅಷ್ಟು ಮಾಡೋಕ್ಕಾಗಲ್ವಾ? ಸೊ ಅರ್ಧ ಲೀಟ್ರ್ ತೊಗೊಂಡೆ ಅಗ್ನಿಹೋತ್ರನೂ ಆಗುತ್ತೆ, ಇದು ಆಗುತ್ತೆ, ಎಲ್ಲ ಆಗಿಬಿಡುತ್ತೆ. ಅಷ್ಟು ನಾವು ಏನೇನಕ್ಕೋ ಇನ್ವೆಸ್ಟ್ಮೆಂಟ್ ಮಾಡುವಾಗ ಆರೋಗ್ಯಕ್ಕೆ ಅಷ್ಟು ಮಾಡೋಕ್ಕಾಗಲ್ವಾ ಅಂತ ಅನಿಸುತ್ತೆ ಒಂದೊಂದು ಸಲ. ನೋಡಿ ಇಲ್ಲಿ ನಾರ್ತ್ ಈಸ್ಟ್ ಕಾರ್ನರ್ ಅದು ದೇವ್ರ ಮನೇಲಿ ಸ್ವಲ್ಪ ಗಂಗೆ ಇಟ್ಬಿಟ್ಟು ನಾನು ಪೂಜೆ ಮಾಡಿರ್ತೀನಿ.
ದೇವ್ರು ಯಾವಾಗಲೂ ಪಳಪಳ ಅಂತಿರುತ್ತೆ ಅಂತ ಹೇಳ್ತೀರಾ. ನಾನು ಇವತ್ತಿಲ್ಲ ನಾಳೆ ಎಲ್ಲ ಬೆಳ್ಳಿ ಸಾಮಾನು clean ಮಾಡ್ಕೋಬೇಕಲ್ಲ, ನಿಮ್ಗೆ ಆವಾಗ ತೋರಿಸ್ತೀನಿ ನಾನು. ಬೆಳ್ಳಿ ತೊಳಿಲಿಕ್ಕೆ ಏನೇನು ಬಳಸ್ತೀನಿ ಅಂತ ಕೂಡ ತೋರಿಸ್ತೀನಿ. ಸೊ ಅದು ಈಸಿಯಾಗಿ ಬೆಳ್ಳಿ ಮಾತ್ರ ತುಂಬ ಚೆನ್ನಾಗಿ clean ಆಗುತ್ತೆ. ತಿಂಗ್ಳುಗಟ್ಟಲೆ ನಮಗೆ, ಅಂದರೆ ತಿಂಗ್ಳುಗಟ್ಟಲೆ ನಾವು ಬಿಡಲ್ಲ, ಒಂದು 15 ದಿನಕ್ಕೆ ಮತ್ತೆ ನಾವೆಲ್ಲ ಅದೇ ಲಿಕ್ವಿಡ್ ಹಾಕಿ ನೀರಲ್ಲಿ ತೊಳೆಯೋದಂತೂ ಮಾಮೂಲು ತೊಳಿತಾನೆ ಇರ್ತೀವಿ. ಬಟ್ ಲಿಕ್ವಿಡ್ ಹಾಕಿ ತೊಳೆಯೋದಂದರೆ ಮತ್ತೆ ಒಂದು 15 ದಿನವೇ ಬೇಕು. ಅಲ್ಲಿ ತನಕನೂ ಪಳಪಳ ಅಂತಿರುತ್ತೆ. ಅದನ್ನು ನಿಮಗೆ ತೋರಿಸ್ತೀನಿ ನೀವು ಹೋಗ್ತಾ ಹೋಗ್ತಾ. ಓಕೆ, ಬನ್ನಿ ಇವಾಗ ಫಾಸ್ಟಾಗಿ ಪಲಾವ್ ಮಾಡೋಣ. ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ, ಹಸಿಮೆಣಸಿನ್ಕಾಯಿ ಮೂರನ್ನು ನಾನು ಮಿಕ್ಸರ್ ಮಾಡಿ ಇಟ್ಕೊಂಡು, ಅಂದರೆ ಬ್ಲೆಂಡ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಈ ಕಡೆ ಬ್ಲೆಂಡಿಂಗ್ ಜಾರ್ ಇದೆಯಲ್ಲ, ಅದರಲ್ಲಿ ತೆಂಗಿನಕಾಯಿ ಇದೆ. ತೆಂಗಿನಕಾಯಿ, ಹಸಿ ಶುಂಠಿ ಅದನ್ನು ಬ್ಲೆಂಡ್ ಮಾಡಿ ಇಟ್ಟಿದ್ದೀನಿ. ಏನಕ್ಕೆ ಈ ಪ್ರಾಬ್ಲಮ್ ಅಂದರೆ, ಅವತ್ತು ಫುಲ್ ಡೇ ಸಂಜೆ 6 ಗಂಟೆವರೆಗೂ ಪವರ್ ಕಟ್ಟು. ನಮ್ಗೆ ಇನ್ವರ್ಟ್ರಲ್ಲಿ ಮಿಕ್ಸರ್ ರನ್ ಆಗಲೇ ಇಲ್ಲ, ಅದು ಯಾಕೋ ಅವತ್ತು ಎಲ್ಲ ಕೈ ಕೊಡ್ತು. ಬಟ್ ಬ್ರೇಕ್ಫಾಸ್ಟ್ಗೆ ಪಲಾವ್ ರೆಡಿ ಆಗಬೇಕಿತ್ತು. ನಾನು ಈ ಪಲಾವ್ ಮಾಡ್ತಾಯಿದ್ದೀನಿ ಅಂದರೆ ನಾನು ಆಲ್ರೆಡಿ ಓಟ್ಸ್ ತಿನ್ಕೊಂಬಿಟ್ಟೆ ಬೇಗ, ನಂಗೆ ಅಷ್ಟೊತ್ತಲ್ಲೇ ಇರೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗಿಲ್ಲ, ಅವರು 10 ಗಂಟೆ ಆದರೂ ಓಕೆ, ಅವ್ರು ಕೇಳೋದೇ ಇಲ್ಲ. ನಾನು ಫೋನ್ ಮಾಡಿ ಬನ್ನಿ ಬ್ರೇಕ್ಫಾಸ್ಟ್ಗೆ ಅನ್ನೋ ತನಕ ಅವರು ಬರಲ್ಲ, ಹೋಗಿರ್ತಾರೆ ಕೆಲಸದ ಹತ್ರ, ಅಲ್ಲಿ ಮನೆ ಹತ್ರ ಇರ್ತಾರೆ, ನಾ ಕರಿಬೇಕು. ಹಾಗಾಗಿ ಪ್ರಾಬ್ಲಮ್ ಇಲ್ಲ. ಸೊ ಬೇಗ ಬೇಗ ನಾನು ಪಲಾವ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ವರ್ಷದಲ್ಲಿ ಒಂದು ದಿನ ನಾವು ಬ್ರೇಕ್ಫಾಸ್ಟಿಗೆ ಈ ಥರ ರೈಸ್ ಮಾಡ್ತೀವೇನೋ ಗೊತ್ತಿಲ್ಲ, ನಂಗೆ ರೈಸೇ ಮಾಡಲ್ಲ ಬ್ರೇಕ್ಫಾಸ್ಟಿಗೆ. ಬಟ್ ಈಗ ರೆಡ್ ರೈಸ್ ಬ್ರೌನ್ ರೈಸ್ ಅಂತ ಏನಿಲ್ಲ, ಮಾಡೋ ಅಪರೂಪಕ್ಕೊಂದಿನ ರೈಸ್ ಆಗೋದಕ್ಕೆ ವೈಟ್ ರೈಸೇ ಮಾಡ್ತೀನಿ. ಸ್ವಲ್ಪ ತುಪ್ಪ ಇತ್ತು, ಜಾಸ್ತಿನೇ ಇತ್ತು ಮನೇಲಿ ತುಪ್ಪ, ಹಾಗಾಗಿ ತುಪ್ಪದೇ ಒಗ್ಗರಣೆ ಹಾಕ್ಬೇಡ ಅಂಥೇಳಿ ತುಪ್ಪ ಹಾಕಿದ್ದೀನಿ. ಇಲ್ಲಿ ತುಪ್ಪ ಹಾಕಿಬಿಟ್ಟು ಇದಕ್ಕೆ ಚಕ್ಕೆ, ಲವಂಗ, ಇದು ಏನು ಹೇಳ್ತಾರೆ ಸ್ಟಾರ್ ಅನೀಸ್, ಅದು ಜೀರಿಗೆ, ಸೋಪಿನ ಕಾಳು ಮತ್ತು ಶಾಜೀರ ಇಷ್ಟನ್ನು ಹಾಕಿ ಒಗ್ಗರಣೆಗೆ ನೋಡಿ ಇಷ್ಟನ್ನು ಹಾಕಿಟ್ಟಿದ್ದೀನಿ. ಇಷ್ಟನ್ನು ಹಾಕಿಬಿಟ್ಟು ಅದೊಂಚೂರು ಘಮ ಘಮ ಅಂತ ಬರುತ್ತೆ ತುಪ್ಪದಲ್ಲಿ ಹಾಕಿದಾಗ. ಆ ಘಮ ಘಮ ಅಂತ ಅಂದಾಗ ನಾವು ಈರುಳ್ಳಿ ಹಾಕೋಣ. ಇದಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿ ಚೂರು ಟ್ರಾನ್ಸ್ಪರೆಂಟ್ ಆದ ತಕ್ಷಣ ನಾವು ಇದಕ್ಕೆ ಟೊಮ್ಯಾಟೊನ ಆ್ಯಡ್ ಮಾಡಬೇಕಾಗತ್ತೆ. ಟೊಮ್ಯಾಟೊ ಚೆನ್ನಾಗಿ, ಕೆಲವರು ಪಲಾವ್ಗೆ ಟೊಮೆಟೊ ಹಾಕಲ್ಲ, ಹಾಕಬೇಕು, ಹಾಕಿದರೆ ತುಂಬ ರುಚಿಯಾಗುತ್ತೆ. ಆಮೇಲೆ ಮೊಸರೆಲ್ಲ ಹಾಕಬೇಡಿ, ಮೊಸರು ಹಾಕಿದರೆ ಬಿರಿಯಾನಿ ಆಗುತ್ತೆ ಅದು. ಸೊ ಮೊಸರು ಬೇಡ, ಟೊಮೆಟೊ ಹಾಕಿ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಯಿತು, ಇವಾಗ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ನೀವು ಒಂಚೂರು ಅರಶಿನ ಹಾಕಿದ್ರೆ ಬೇಗ ಟೊಮೆಟೊ ಸಾಫ್ಟ್ ಆಗಿಬಿಡುತ್ತೆ. ಸೊ ಇಲ್ಲೆಲ್ಲ ಅದು ಸಾಫ್ಟ್ ಆದ ನಂತರ ನಾನು ಇದಕ್ಕೆ ತರಕಾರಿಗಳನ್ನು ನಾನೇನು ಹೆಚ್ಚಿಟ್ಕೊಂಡಿದ್ದೆನಲ್ಲ ಆ ತರಕಾರಿಗಳನ್ನೆಲ್ಲ ಬೆರೆಸ್ತಾ ಇದ್ದೀನಿ. ಸೊ ಇದೆಲ್ಲ ಒಂಚೂರು ಎಣ್ಣೆಲೇ ಮಾಗಬೇಕು. ಆ ಮಾಗಿದ ನಂತರ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆಗಳನ್ನು ಹಾಕಿ, ಅಕ್ಕಿ ಹಾಕಿ ವಿಷಲ್ ಹೊಡೆಸಿದ್ರೆ ಮುಗೀತು. ಎಲ್ಲ ಮಾಡ್ತೀನಿ, ತಟ್ಟೆಗೆ ಹಾಕಿದಾಗ ನಿಮಗೆ ತೋರಿಸೋದೇ ಮರ್ತೋಗುತ್ತೆ. ಆ ಕ್ಲಿಪ್ಪಿಂಗ್ ಕೂಡ ಇಲ್ಲ, ಶೂಟು ಮಾಡಿಲ್ಲ ಅನ್ಕೋತೀನಿ ನಾನು. ಸೊ ಪಲಾವ್ ಅಂತೂ ಸಕ್ಕತ್ತಾಗುತ್ತೆ ಇದು, ಟ್ರೈ ಮಾಡಿ ಪುದೀನ ಪಲಾವ್. ಏನಂದರೆ ಯಾರಾದರೂ ಗೆಸ್ಟ್ ಬಂದಾಗ ಸಖತ್ತಾಗಿರುತ್ತೆ ಕಾಂಬಿನೇಷನ್ ಇದೇ ಪಾಯಸ ಪಲಾವು. ಮಧ್ಯಾಹ್ನಕ್ಕೆ ನಾನು ಮತ್ತೇನು ಹೆಚ್ಚಿಗೆ ಮಾಡೋಕ್ಕೆ ಹೋಗಲಿಲ್ಲ, ಅದನ್ನು ಊಟ ಮಾಡಿ ನಾನು ಮಧ್ಯಾಹ್ನಕ್ಕೆ ಹೆಂಗಿದ್ರು ಊಟ ಮಾಡಿರ್ಲಿಲ್ವಲ್ಲ ಬೆಳಗ್ಗೆ, ಇದನ್ನು ಮಧ್ಯಾಹ್ನಕ್ಕೆ ಇದನ್ನೇ ತಿನ್ಕೊಂಡೆ. ರಾತ್ರಿಗೆ ಆ್ಯಸ್ ಯೂಶ್ವಲ್ ನಮ್ಮಲ್ಲಿ ಚಪಾತಿ, ರೊಟ್ಟಿ, ಮುದ್ದೆ ಏನಾದರೂ ಒಂದು ಆಗಲೇಬೇಕು. ಯಾಕಂದರೆ ಬರೀ ರೈಸ್ ತಿನ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ ನಮಗೆಲ್ಲ.
ಸೊ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಟ್ರೈ ಮಾಡಿ ಇದನ್ನು, ಸಖತ್ತಾಗಿರುತ್ತೆ. ಇದನ್ನು ಆಲ್ರೆಡಿ ನನ್ನ recipe ನ ಒಂದ್ಸಲ ನನ್ನ ಚಾನಲಲ್ಲಿ ಇದೆ, ಪುದೀನ ಪಲಾವ್ದು. ಬಟ್ ಇನ್ನೊಮ್ಮೆ ನಾನು ಮಾಡ್ತಾ ಇರೋದನ್ನು ತೋರಿಸ್ದೆ. ಇವಾಗ ರುಬ್ಬಿಟ್ಕೊಂಡಂಥ ಕಾಯಿ, ಹಸಿ ಶುಂಠಿ ಅದನ್ನು ಹಾಕಿ ಇವಾಗ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಆ ನಂತರ ತೊಳೆದು ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆ ನೆನೆಸಿಡಿ ಅಕ್ಕಿನ. ಆವಾಗ ಪಲಾವ್ ಸಾಫ್ಟಾಗಿ ಬರುತ್ತೆ. ಆ ಪಲಾವ್ ಅದು ಆ ಥರ ಮಾಡಿದಾಗ ನಿಮಗೆ ಪಲಾವ್ ಏನಾಗುತ್ತೆ, ಕಾಳು ಕಾಳು ಒಂದ್ಸಲ, ಅಥವಾ ನಿಮಗೆ ತುಂಬ ಕಿಚಿ ಕಿಚಿನೂ ಆಗಲ್ಲ, ತುಂಬ ಹೂವು ಥರ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನಾನು ತುಂಬ ಹೇಳ್ತಾ ಹೋದರೆ ನಿಮಗೆ ತಿನ್ನಬೇಕು ಅಂತ ಅನಿಸುತ್ತೆ. <laughs> ಮಾಡ್ಕೊಳ್ಳಿ. ಪುದೀನ ಜಾಸ್ತಿ ಇದ್ದಾಗ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗತ್ತೆ. ಸೊ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಎರಡೂ ಹಾಕಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕಿದ್ದೀನಿ. ಹಾಗಾಗಿ ದೇವರಿಗೆ ಬರೀ ಪಾಯಸನ ನೈವೇದ್ಯ ಮಾಡಿದೆ ನಾನು. ಇದೊಂಚೂರು ಒಂದು ಕುದಿ ಬೀಳಲಿ, ಒಂದು ಕುದಿ ಬಿದ್ದ ತಕ್ಷಣ ನಾವು ಇದಕ್ಕೆ ಅಕ್ಕಿನ ಹಾಕಿಬಿಟ್ಟು ಉಪ್ಪು ಹಾಕಿ, ಉಪ್ಪು ಸೇರಿಸಿದ್ದೀನಿ. ಈಗ ಚೂರು ಟೇಸ್ಟ್ ನೋಡೇ ಉಪ್ಪು ಬೆರೆಸ್ತೀನಿ, ಯಾಕಂದರೆ ಕೆಲವೊಂದು ಸಲ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಜಾಸ್ತಿ ನನ್ನ ಕೈಯಲ್ಲಿ ಕಡಿಮೆ ಆಗಿರುತ್ತೆ, ಜಾಸ್ತಿ ಆಗಿರಲ್ಲ. ಈಗ ನೋಡಿ ಕಲ್ಲುಪ್ಪು ಹಾಕಿದೆ. ಇದು sea salt, natural sea salt. ಇದು ಫ್ರೆಶ್ ಆನಲ್ಲೇ ನಾನು ಉಪ್ಪನ್ನು ತೊಗೊಳ್ಳೋದು ಮಾತ್ರ ಫ್ರೆಶ್ ಆನೇ, ಏನಂದರೂ ಎಲ್ಲೂ ತರಿಸಲ್ಲ. ಒಂದು 10-10 kg ತರಿಸಿಟ್ಕೊಂಡ್ಬಿಡ್ತೀನಿ ಒಂದು ಸಲಕ್ಕೆ, ಯಾಕಂದರೆ ಮನೇಲಿ ಯಾವಾಗಲೂ ಖಾಲಿ ಆಯಿತು ಅಂತ ಅನ್ನಿಸ್ಬಾರ್ದು, ಅದಕ್ಕೋಸ್ಕರ ನಾನು 10-10 kg ತರಿಸಿಡ್ತೀನಿ. ಈಗ ಪಲಾವ್ ರೆಡಿಯಾಗಿದೆ, ಬಟ್ ನಾನು ನಿಮಗೆ ತೋರಿಸ್ಲಿಲ್ಲ, ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ SUBSCRIBE ಮಾಡ್ಕೊಂಡು ನೋಡಿ. Thank you for watching my channel. Thank you so much. Thank you.